ರೈಲ್ವೆ ವರ್ತುಲ ರಸ್ತೆ ಅದು ಈಗ ಬೆಂಗಳೂರು ದೇವನಹಳ್ಳಿ ಮಾಲೂರು ಮಾರ್ಗವಾಗಿ ವರ್ತುಲ ರಸ್ತೆನೇ ಕನೆಕ್ಷನ್ ಮಾಡೋದಕ್ಕೆ ಒಂದು ಈಗಾಗಲೇ ಅವರು ಸರ್ವೆ ಮಾಡಿದ್ದಾರೆ. ಅಲ್ಲಿ ನಮಗೆ ದ್ರಾಕ್ಷಿ ತೋಟಗಳು, ನೀರಾವರಿ ಜಮೀನುಗಳು ಹೋಗೋದ್ರಿಂದ ಅದನ್ನು ಬಿಟ್ಟು ಮಾಡಬೇಕು ಅಂತ ನಾನು ನಮ್ಮದೇ ರಾಜ್ಯದ ಮಂತ್ರಿಗಳಾದಂಥ ರೈಲ್ವೆ ರಾಜ್ಯ ಸಚಿವರಾದಂಥ ಸೋಮಣ್ಣವ್ರನ್ನ ಮನವಿ ಮಾಡಿದ್ದೀನಿ.
ಸರ್, ಮಾರ್ಗದ ಹೆಸರು? ಮಾರ್ಗ.
ಮಾರ್ಗ ಅದು ಈಗ ಹೊಸ ರೈಲ್ವೆ ವರ್ತುಲ ರಸ್ತೆ, ಅದನ್ನು ಅವರು ದೊಡ್ಡಬಳ್ಳಾಪುರ ಬಿಟ್ಟು ದೊಡ್ಡಬಳ್ಳಾಪುರದಿಂದ ಆಚೆ ಬಂದು ದೇವನಹಳ್ಳಿಗೆ ಬಂದು ದೇವನಹಳ್ಳಿಯಿಂದ ಕನೆಕ್ಷನ್ನು ಹೊಸಕೋಟೆಯಿಂದ ಮಾಲೂರು ಕನೆಕ್ಷನ್ ಮಾಡ್ತಾ ಇದ್ದಾರೆ. ಆ ವರ್ತುಲ ರಸ್ತೆಯಿಂದ ಬಹಳಷ್ಟು ಜಮೀನುಗಳು, ವಿಶೇಷವಾಗಿ ನೀರಾವರಿ ಇರೋ ಜಮೀನುಗಳಿಗೆ ತೊಂದರೆ ಆಗ್ತಾ ಇದೆ. ಅದನ್ನು ಮತ್ತೆ ನೀವು ಇನ್ಸ್ಪೆಕ್ಷನ್ ಮಾಡಿ, ಅಥವಾ ಬಯಲುಸೀಮೆ ಡ್ರೈಲ್ಯಾಂಡ್ ಇದ್ದರೆ ಪರವಾಗಿಲ್ಲ, ಈ ನೀರಾವರಿ ಜಾಗನ ಬಿಡಬೇಕು ಅಂತ ಒತ್ತಾಯ ಮಾಡಿದ್ದೇನೆ. ಅವರು ಒಂದು ವಾರ 15 ದಿನದಲ್ಲಿ ನಾನೇ ಖುದ್ದು ಬರ್ತೇನೆ ಅಧಿಕಾರಿಗಳ ಜೊತೆಯಲ್ಲಿ, ನೀವು ಇರ್ರಿ, ಆ ಭಾಗದ ಸಂಸತ್ ಸದಸ್ಯರು ಕೂಡ ಇರಲಿ, ಒಟ್ಟಿಗೆ ಸೇರಿ ರೈತರಿಗೆ ಅನಾನುಕೂಲ ಆಗದಿದ್ರೆ ಯಾವ ರೀತಿ ಮಾಡಲಿಕ್ಕೆ ಸಾಧ್ಯವಾಗ್ತದೋ ಮತ್ತೊಮ್ಮೆ ವಿಸಿಟ್ ಮಾಡಿ ಮತ್ತೆ ನೋಡೋಣ ಅನ್ನೋ ಮಾತನ್ನು ಸನ್ಮಾನ್ಯ ಸೋಮಣ್ಣವರು ಹೇಳಿದ್ದಾರೆ. ಎರಡು ವಿಷಯಗಳ ಬಗ್ಗೆ ನಾನು ಗಂಭೀರವಾಗಿ ಚರ್ಚೆ ಮಾಡಿದ್ದೇನೆ. ಅವರು ಸುಮಾರು ಒಂದು 15 ದಿನದೊಳಗಡೆ ಈಗಾಗಲೇ ಕೆಲವು ಪ್ರೋಗ್ರಾಮ್ಸ್ ಹಾಕ್ಬಿಟ್ಟಿದ್ದೀನಿ, ಬೇರೆ ಬೇರೆ ಕಡೆ ಹೋಗೋದಿದೆ. 15 ದಿನದೊಳಗಡೆ ಬಂದು ನಿಮ್ಮ ಜೊತೆಯಲ್ಲಿ ಸೇರಿ ಅಧಿಕಾರಿಗಳನ್ನು ಕರ್ಕೊಂಬರ್ತೀನಿ, ಸಂಸತ್ ಸದಸ್ಯರನ್ನು ಕರ್ಕೊಂಬರ್ತೀನಿ, ನಮ್ಮ ಜಿಲ್ಲಾಡಳಿತ ಇರ್ತದೆ. ಸೊ ಒಟ್ಟಿಗೆ ವಿಸಿಟ್ ಮಾಡೋಣ, ಯಾವ ರೀತಿ ರೈತರಿಗೆ ಅನಾನುಕೂಲ ಆಗ್ದಿರ, ಅಂದರೆ ನೀರಾವರಿ ಜಮೀನನ್ನು ಬಿಟ್ಟು ಮಾಡಲಿಕ್ಕೆ ಸಾಧ್ಯವಾಗ್ತದೆ ಅನ್ನೋದನ್ನು ವಿಚಾರ ಮಾಡೋಣ ಅಂತ ಹೇಳ್ಬಿಟ್ಟು ಭಾಳ ದೊಡ್ಡ ಪ್ರಮಾಣದ ಕಾರ್ಯಕ್ರಮ ಅದು. ಅದರ ಮುಖಾಂತರ ಗೂಡ್ಸು ಮತ್ತು ಟ್ರೈನು ಕನೆಕ್ಷನ್ಸು ಔಟ್ಸೈಡೇ ಮೇಜರು ರೈಲ್ವೆದು ಡೀಟೇಲಾಗಿ ಬಂದು ಎಕ್ಸ್ಪ್ಲೈನ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅದರ ಮುಖಾಂತರ ರೈತರ ಗೂಡ್ಸು ಸಾಗಾಣಿಕೆ ಮತ್ತು ಪ್ಯಾಸೆಂಜರ್ಸ್ಗೆ ಇವಕ್ಕೆಲ್ಲ ಅನುಕೂಲ ಆಗೋದಿದ್ದರೂ ಕೂಡ ನನ್ನ ಅಭಿಪ್ರಾಯ ಏನಂದರೆ, ನೀರಾವರಿ ಇರೋದನ್ನು ಬಿಟ್ಟು ಮಾಡೋದಾದರೆ ಮಾಡಲಿ, ಅದನ್ನು ಮಾಡೋದ್ರಿಂದ ರೈತರಿಗೆ ಭಾಳ ಕಷ್ಟ ಆಗ್ತದೆ ಅನ್ನೋ ಅಭಿಪ್ರಾಯ ಕೊಟ್ಟಿದ್ದೀನಿ. ಅದಕ್ಕೆ ಅವರು ವಿಸಿಟ್ ಮಾಡ್ತೀವಿ ಅಂತ ವಿಸಿಟ್ ಮಾಡಿದ ಮೇಲೆ ನಿರ್ಣಯ ಆಗ್ತದೆ, ಏನಾದರೂ ಬದಲಾವಣೆ ಮಾಡಬೇಕು ಅಂತ ಒತ್ತಾಯ ಮಾಡಿದ್ದೀನಿ.
ಸರ್.